ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಶಿವದೇವರಿಗೆ ಈ ಒಂದು ಹೂವು ತುಂಬ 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 ಅತ್ಯಂತ ಪ್ರಿಯವಾದ ಹೂವು. ಈ ಒಂದು ಹೂವನ್ನು ಅರ್ಪಿಸಿದರೆ ನಿಮ್ಮ ಮನೆಯಲ್ಲೂ ಆಗಿರಬಹುದು ಅಥವಾ ದೇವಸ್ಥಾನಕ್ಕೆ ಕೊಟ್ಟರೂ ಆಗಬಹುದು, ಅವರು ತುಂಬ ಸಂತೋಷಪಟ್ಟು ನಿಮಗೂ ಸಂತೋಷ ಸಮೃದ್ಧಿ, ಏನೇ ಮನಸ್ಥಿತಿ ಸರಿಯಿಲ್ಲ, ಏನೋ ಒಂದು ಸಮಸ್ಯೆಗಳು ಬರ್ತಾನೆ ಇರುತ್ತವೆ, ಅದನ್ನು ದೂರ ಮಾಡ್ತಾರೆ, ಖಂಡಿತವಾಗ್ಲೂ ದೂರ ಮಾಡ್ತಾರೆ. ಆ ಹೂವು ಯಾವುದು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದೀನಿ, ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ, ಮನುಷ್ಯರ ಅಂದಮೇಲೆ ಸಮಸ್ಯೆ ಇರ್ತಿದ್ದಲ್ವ, ಅದಕ್ಕೆ ಏನಾದರೂ ಪರಿಹಾರ ಬೇಕು, ಏನಾದರೂ ಒಂದು ಒಳ್ಳೆಯ ಒಂದು ಸಮಾಧಾನದ ಮಾತು ಬೇಕು ಅಂದರೆ ಸ್ಪಷ್ಟವಾಗಿ ಸಮಸ್ಯೆಯನ್ನು ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಗೊತ್ತಿದ್ದರೆ ನಮೂದಿಸ್ಬೋದು, ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಸಮಸ್ಯೆ ಮಾತ್ರ ಸ್ಪಷ್ಟವಾಗಿರಬೇಕು. ಹಾಗೆಯೇ ಇನ್ನೊಂದು ರಾಶಿ ನಕ್ಷತ್ರ ಅಂದರೆ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರುತ್ತೆ ಅಂತವರು ಕೂಡ ಕೇಳಬಹುದು. ಹಾಗೆಯೇ ಯಾರಿಗಾದರೂ ಒಳ್ಳೆ ರೀತಿ ನನ್ನ ಚಾನಲ್ ಮುಖಾಂತರ ನಿಮ್ಮ ಪರವಾಗಿ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ತಿಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಶಿವದೇವರಿಗೆ ಒಂದು ಎಕ್ಕದ ಹೂವು, ನಾನು ಅದನ್ನು ಹೇಳಿದ್ದೇನೆ, ಬಿಳಿ ಎಕ್ಕ. ಆ ಎಕ್ಕದಲ್ಲಿ ಬೇರೆ ಬೇರೆ ಕಲರ್ಸ್ ಇರುತ್ತೆ, ಅದರಲ್ಲಿ ಯಾವುದು ಕೂಡ ಆಗ್ಬೋದು. ಅದರಲ್ಲೂ ಬಿಳಿ ಎಕ್ಕ ಅಂದರೆ ಅವರಿಗೆ ತುಂಬ ಪ್ರಿಯವಾದದ್ದು. ಅದನ್ನು ಬಿಟ್ಟರೆ ಈ ಒಂದು ಹೂವು ತುಂಬ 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 ಅವರಿಗೆ ಇಷ್ಟವಾದಂಥ ಹೂವು ಅಂತಲೇ ಹೇಳಬಹುದು. ಹಳ್ಳಿ ಕಡೆಯಲ್ಲೆಲ್ಲ ತುಂಬ ಬೆಳೆಯುವಂಥದ್ದು. ಅದನ್ನು ತಂದು ನೀವು ಮನೆಯಲ್ಲೂ ಬೆಳೆಸ್ಬೋದು. ಯಾವುದು ಅಂದರೆ ಬಿಳಿ ತುಂಬೆ ಹೂವು. ಬಿಳಿ ತುಂಬೆ ಹೂವು, ಚಿಕ್ಕ ಚಿಕ್ಕ ಹೂಗಳು ನಿಮಗೆ ಗೊತ್ತಿರ್ಬೋದು, ಅದು ಅವರಿಗೆ ತುಂಬಾ ಪ್ರಿಯವಾದದ್ದು. ನೀವು ಏನಾದರೂ ಇದನ್ನು ಮನೆಯಲ್ಲೂ ಕೂಡ ಅವರಿಗೆ ಅರ್ಪಣೆ ಮಾಡಿದರೆ ಅಥವಾ ದೇವಸ್ಥಾನಕ್ಕೂ ಕೊಟ್ಟರು ಏನಾಗುತ್ತೆ, ತುಂಬ ಸಂತೋಷಪಟ್ಟು ನಿಮಗೂ ಸಂತೋಷ, ನಿಮಗೂ ಆ ಒಂದು ಸಮೃದ್ಧಿ ಕೊಡುವಂಥದ್ದು. ಅಥವಾ ಏನೇ ಸಮಸ್ಯೆ ಇದ್ದರೂ ಅವರು ಆದಷ್ಟು ಇದನ್ನು ಅರ್ಪಿಸ್ತಾ ಇರಿ, ಖಂಡಿತವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಬೇಕಾದರೆ ಹಳ್ಳಿ ಸೈಡಲ್ಲೆಲ್ಲ ಇರುತ್ತೆ, ಇದರಲ್ಲೆಲ್ಲ ಗದ್ದೆ ಬದಿಯಲ್ಲೆಲ್ಲ ಆಗುವಂಥದ್ದು ಈ ತುಂಬೆ ಗಿಡ. ಅದನ್ನು ತಂದು ನೀವು ಮನೆಯಲ್ಲಿ ಪಾಟಲ್ಲಿ ಹಾಕಿ ಬೆಳೆಸಿದರೆ ಖಂಡಿತವಾಗ್ಲೂ ಅದರಲ್ಲಿ ಹೂವು ಆಗುತ್ತೆ. ಅದನ್ನು ದಿನಾಲೂ ಅರ್ಪಿಸಿ ತುಂಬ ತುಂಬ ಶ್ರೇಷ್ಠವಾದ ಹೂವು ಅಂತಲೇ ಹೇಳ್ಬೋದು, ಅವರಿಗೆ ಪ್ರಿಯವಾದ ಹೂವು ಅಂತಲೇ ಹೇಳ್ಬಹುದು.